ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ರಾಮಲಿಂಗಪ್ಪ, ಚಿಕ್ಕಬಳ್ಳಾಪುರ ಜಿಲ್ಲೆ.
ಗಣಪತಿ ಹಬ್ಬದ ಪ್ರಸಾದಕ್ಕಾಗಿ FSSAI ಅನುಮತಿ ಕಡ್ಡಾಯ ಮಾಡಿದ ರಾಜ್ಯ ಸರ್ಕಾರದ ಆದೇಶವನ್ನ ನೀಡಿದೆ. ಈ ಕುರಿತು ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತಹ ವಿಧಾನಸಭಾ ವಿಪಕ್ಷ ಉಪನಾಯಕ Arvind bellad, ಕಾಂಗ್ರೆಸ್ಗೆ ಹಿಂದೂಗಳ ಹಬ್ಬ ಆಚರಣೆ ಬಂದ್ರೆ ಮಾತ್ರ ಕಾನೂನುಗಳ ನೆನಪಾಗುತ್ತೆ. ಹೀಗಾಗಿ ಗಣಪತಿ ಹಬ್ಬದ ಪ್ರಸಾದಕ್ಕಾಗಿ FSSAI ಅನುಮತಿ ಕಡ್ಡಾಯ ಮಾಡಿದೆ ಅಂತ ಕಿಡಿಕಾರಿದ್ದಾರೆ. ಮುಸ್ಲಿಂ ಹಬ್ಬ ಹರಿದಿನಗಳ ಸಂದರ್ಭದಲ್ಲಿ ಇಂತಹ ಒಂದು ಕಾನೂನು ಸರ್ಕಾರಕ್ಕೆ ನೆನಪೇ ಆಗೋದಿಲ್ಲ. ಹಿಂದೂಗಳ ಹಬ್ಬ ಹರಿದಿನ ಸಂಸ್ಕೃತಿಯನ್ನ ಎತ್ತಿ ಹಿಡಿಯುವಂತಹ ವ್ಯವಸ್ಥಿತ ಸಂಚು ಈ ಸರ್ಕಾರ ಮಾಡ್ತಾ ಇದೆ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ಈ ಒಂದು ನಡೆ ಸರಿಯಲ್ಲ ಅಂತ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಇದು ಇವ್ರಿಗೆ ಈಗ ಮುಸ್ಲಿಂ ಸಮಾಜದವ್ರು ಕೂಡ ತಮ್ಮ ಎಲ್ಲ ಕಡೆ ಕೊಟ್ಟಿರ್ತಾರೆ ತಮ್ಮ ಹಬ್ಬದ ಟೈಮ್ದಾಗ. ಅದಕ್ಕದು ಇವ್ರಿಗೇನು ಈ ರೂಲ್ಸ್ ಅದು ಅಪ್ಲಿಕೇಬಲ್ ಮಾಡಕ್ಕೆ ಬರೋದಿಲ್ಲ. ಕೇವಲ ಹಿಂದೂ ಸಮಾಜದ ಹಬ್ಬಗಳಿದ್ದಾಗ ಮಾತ್ರ ಇಂಥ ರೂಲ್ಸ್ಗಳನ್ನು ತೆಗೆದುಕೊಂಡ್ಬಂದು ಸಮಾಜದ ಈ ಹಬ್ಬ ಹರಿದಿನ ಇವನು ಸರಿಯಾಗಿ ನಡಿದಂಗೆ ನೋಡ್ಕೊಳಕ್ಕೆ ಒಂದು ವ್ಯವಸ್ಥಿತವಾದ ಪ್ರಯತ್ನ ಕಾಂಗ್ರೆಸ್ ಸರ್ಕಾರ ಮಾಡಾತೈತಿ. ಈ ರೀತಿಯ ಪ್ರಯತ್ನ ಮಾಡಬೇಡ್ರಿ. ಈಗ ಆಲ್ರೆಡಿ ನಿಮ್ಮ ಸರ್ಕಾರದ ಬಗ್ಗೆ ಜನರ ಪ್ರೀತಿ ಸಂಪೂರ್ಣವಾಗಿ ಕಡಿಮೆ ಆಗೈತಿ. ಲೋಕಸಭಾ ಎಲೆಕ್ಷನ್ದಾಗ ನೋಡಿರಿ, ಲೋಕಸಭಾ ಎಲೆಕ್ಷನ್ ಆದಮೇಲೆ ಆದಂಥ ಹಗರಣಗಳು ಒಂದಾದ್ಮೇಲೆ ಒಂದು ಹಗರಣಗಳಿಂದ ಇವು ಸರ್ಕಾರದ ಹೆಸರು ಏನು ಯಾವ ರೀತಿ ಕೆಳಗೆ ಬಂದೈತೆ ಅನ್ನೋದು ನಿಮ್ಗೆ ಗೊತ್ತೈತಿ. ಈ ರೀತಿ ಕೆಲಸ ಮಾಡಿದ್ರೆ ಜನ ನಿಮ್ಮನ್ನು ಸಂಪೂರ್ಣವಾಗಿ ತಿರಸ್ಕರಿಸ್ತಾರೆ. ಈ ರೀತಿ ಹಿಂದೂ ವಿರೋಧಿ ಕೆಲಸ ಮಾಡಬೇಡ್ರಿ ಅಂತ ನಾನು ವಿನಂತಿ ಪೂರ್ವಕವಾಗಿ ಇವರಿಗೆ ವಿನಂತಿ ಮಾಡ್ಕೊಡ್ತೇನೆ.
ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ರಾಮಲಿಂಗಪ್ಪ, ಚಿಕ್ಕಬಳ್ಳಾಪುರ ಜಿಲ್ಲೆ.